ಸ್ನೇಹಿತರೆ, ಸುಮಾರು ಮೂರು ದಶಕಗಳಿಗೂ ಹೆಚ್ಚು ಕಾಲ ಚಂದನವನವನ್ನ ಆಳಿದ್ದ ಕನ್ನಡದ ಹಿರಿಯ ನಟ, ನಿರ್ದೇಶಕ, ನಿರ್ಮಾಪಕ Dwarakish ಇಂದು ಹೃದಯಘಾತದಿಂದ ನಿಧನರಾಗಿದ್ದಾರೆ. ರಾತ್ರಿ ಎಲ್ಲರೊಂದಿಗೆ ನಗುನಗುತ್ತಲೇ ಮಾತನಾಡಿದ್ದ Dwarakish ಬೆಳಗ್ಗೆ ಕಾಫಿ ಕುಡಿದ ನಂತರ ಸುಸ್ತಾಗಿದೆ, ಒಂದು ಗಂಟೆ ಮಲಗ್ತೀನಿ, ಹತ್ತು ಗಂಟೆಗೆ ಎಬ್ಬಿಸು ಅಂತ ತನ್ನ ಮಗನಿಗೆ ಹೇಳಿದ್ರಂತೆ. ಒಂಬತ್ತು ನಲವತ್ತೈದರ ಸುಮಾರಿಗೆ ಎಬ್ಬಿಸಲು ಹೋದಾಗ ರೆಸ್ಪಾನ್ಸೇ ಇರಲಿಲ್ಲ. ಪಲ್ಸ್ ಚೆಕ್ ಮಾಡಿದ್ರೆ ಪಲ್ಸು ಸಿಗ್ಲಿಲ್ಲ. ಡಾಕ್ಟರ್ ಬಂದು ಚೆಕ್ ಮಾಡಿದ್ರು. ಆದರೆ ಅಪ್ಪ ಮತ್ತೆ ಮೇಲೇಳಲೇ ಇಲ್ಲ ಅಂತ Dwarakish ಪುತ್ರ ಮಾಧ್ಯಮದ ಜೊತೆಗೆ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. ವಿಪರ್ಯಾಸವೆಂದ್ರೆ ಮೊದಲ ಪತ್ನಿ ಅಂಬುಜ ಸಾವನ್ನಪ್ಪಿದ ದಿನದಂದೇ ನಟ Dwarakish ಉಸಿರು ಚೆಲ್ಲಿದ್ದಾರೆ. ಅಪರೂಪದಲ್ಲೇ ಅಪರೂಪದ ಚಿತ್ರಗಳನ್ನ ನೀಡಿದ್ದ ಹಿರಿಮೆ Dwarakish ಅವರದ್ದು. ಎಂಬತ್ತರ ದಶಕದಲ್ಲಿ ವಿದೇಶದಲ್ಲಿ ಶೂಟಿಂಗ್ ಮಾಡಿ Sandalwood ಗೆ ಫಾರಿನ್ ಟಚ್ ಕೊಟ್ಟಿದ್ದು ಕರುನಾಡಿನ ಇದೇ ಕುಳ್ಳ. ಸಿನಿಮಾದಲ್ಲಿ ನಟಿಸಲು ಹೈಟು ವೇಟು ಬೇಕು ಎಂದೆಲ್ಲ ಹೇಳುವವರಿಗೆ ಆಕ್ಟಿಂಗ್ಗೆ ಬೇಕಾದದ್ದು ಟ್ಯಾಲೆಂಟ್ ಅನ್ನೋ ಮೆಸೇಜ್ ಅನ್ನ ಕೊಟ್ಟು ನಟ Dwarakish ಇಂದು ಕಣ್ಮರೆಯಾಗಿದ್ದಾರೆ. ನಟ, ನಿರ್ಮಾಪಕ, ನಿರ್ದೇಶಕರಾಗಿದ್ದ Dwarakish ನಾಲ್ಕು ಪಾಯಿಂಟ್ ಒಂದು ಅಡಿ ಎತ್ತರವಿದ್ದರು. ಅಂದ್ರೆ ಬರೀ ನೂರ ಇಪ್ಪತ್ತೈದು ಸೆಂಟಿಮೀಟರ್ ಎತ್ತರವಿದ್ದ ಕುಳ್ಳ. ನಾನು ಕುಳ್ಳ, ನಾನು ಕುಳ್ಳ ವಾಮನ ಅನ್ನೋ ನೆಗೆಟಿವ್ ಪಾಯಿಂಟನ್ನೇ ಪಾಸಿಟಿವ್ ಮಾಡಿಕೊಂಡು ಎಂಬತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು. ಅದರಲ್ಲೂ ಮುಖ್ಯವಾಗಿ ಹತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಹೀರೋ ಆಗಿ ನಟಿಸಿದ್ರು. ಇದಿಷ್ಟೇ ಅಲ್ಲ, ಸಂಭಾಷಣೆ ಬರಹಗಾರರಾಗಿಯೂ Dwarakish ಹೆಸರು ಮಾಡಿದ್ರು. ಅಂದಹಾಗೆ Dwarakish ಅವರ ಮೂಲ ಹೆಸರು ಬಂಗ್ಲೆ ಶ್ಯಾಮರಾವ್ ದ್ವಾರಕನಾಥ್ ಅಂತ. Sandalwood ನ ನಿರ್ಮಾಪಕ ಮತ್ತು ನಿರ್ದೇಶಕರಾಗಿದ್ದ ಸಿ ವಿ ಶಿವಶಂಕರ್ ಅವರು Dwarakish ಎಂದು ಹೆಸರಿಟ್ಟಿದ್ದರು. Sandalwood ನ Prachanda Kulla Dwarakish ಅವರು ಮೈಸೂರಿನ ಇಟ್ಟಿಗೆಗೂಡುವಿನಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರ ಆಗಸ್ಟ್ ಹತ್ತೊಂಬತ್ತರಂದು ಜನಿಸಿದರು. ಆರಂಭಿಕ ಶಿಕ್ಷಣವನ್ನು ಶಾರದಾ ವಿಲಾಸ್ ಮತ್ತು ಭಾನುಮಯ್ಯ ಸ್ಕೂಲ್ನಲ್ಲಿ ಪಡೆದರು. ಸಿಪಿಸಿ ಪಾಲಿಟೆಕ್ನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ನಲ್ಲಿ ಡಿಪ್ಲೊಮೊ ಪಡೆದ ಅವರು ಶಿಕ್ಷಣ ಪೂರ್ಣಗೊಂಡ ಬಳಿಕ ಸಹೋದರನ ಜೊತೆ ಸೇರಿ ವಾಹನ ಬಿಡಿಭಾಗಗಳ ಬಿಸ್ನೆಸ್ ಆರಂಭಿಸಿದರು. ಭಾರತ್ ಆಟೋ ಸ್ಪೇರ್ ಹೆಸರಿನ ಶಾಪ್ ಅನ್ನು ಮೈಸೂರಿನಲ್ಲಿ ತೆರೆದಿದ್ರು. ಆದರೆ ನಟನೆಯಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದ Dwarakish ಸೋದರ ಮಾವ ಹುಣಸೂರು ಕೃಷ್ಣಮೂರ್ತಿ ಅವರ ನೆರವಿನಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ವೀರಸಂಕಲ್ಪ ಚಿತ್ರದ ಮೂಲಕ ಬೆಳ್ಳಿ ತೆರೆಗೆ ಎಂಟ್ರಿ ಕೊಟ್ಟರು.
ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮಮತೆಯ ಬಂಧನ ಚಿತ್ರವನ್ನು ನಿರ್ಮಾಣ ಮಾಡುವ ಮೂಲಕ Dwarakish ನಿರ್ಮಾಪಕರಾಗಿಯೂ ಬಡ್ತಿ ಪಡೆದರು. ಈ ಸಿನಿಮಾ ಸಕ್ಸಸ್ ಆಗ್ತಿದ್ದಂತೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತಮ್ಮದೇ ದ್ವಾರಕಾ ಫಿಲಂ ಬ್ಯಾನರ್ ನಡಿ ಮೇಯರ್ ಮುತ್ತಣ್ಣ ಚಿತ್ರವನ್ನ ನಿರ್ಮಾಣ ಮಾಡಿದ್ರು. ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಭಾರತಿ ನಟಿಸಿದ್ರು. ಅದು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡಿತ್ತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತಮ್ಮ ನೆಚ್ಚಿನ ಗೆಳೆಯ Vishnuvardhan ಅವರ ಸಿನಿಮಾದ ಮೂಲಕ ನಿರ್ದೇಶನಕ್ಕೂ ಇಳಿದ್ರು. ಮೊದಲ ನಿರ್ದೇಶನದಲ್ಲೇ Dwarakish ಸಕ್ಸಸ್ ಕೂಡ ಆದರು. Vishnuvardhan, ಭವ್ಯ, ಸಿ ಆರ್ ಸಿಂಹ, ಹೇಮಾ ಚೌಧರಿ ಸೇರಿ ಹಲವು ಕಲಾವಿದರು ನಟಿಸಿದ್ದ Nee Bareda Kadambari ಸಿನಿಮಾದ ಕತೆ ಹಾಗೂ ಹಾಡುಗಳು ಇಂದಿಗೂ ತುಂಬಾ ಫೇಮಸ್. ಆ ಬಳಿಕ ನೀ ತಂದ ಕಾಣಿಕೆ, ಆಫ್ರಿಕಾದಲ್ಲಿ ಶೀಲಾ, ಡ್ಯಾನ್ಸ್ ರಾಜ ಡ್ಯಾನ್ಸ್, ಎರಡು ಸಾವಿರದ ನಾಲ್ಕರಲ್ಲಿ ತೆರೆ ಕಂಡ ಸೂಪರ್ ಡೂಪರ್ ಸಿನಿಮಾ Aptamitra ಚಿತ್ರ ಸೇರಿದಂತೆ ಹಲವು ಚಿತ್ರಗಳನ್ನು ನಿರ್ಮಿಸಿ ಸೈಯೆನಿಸಿಕೊಂಡಿದ್ರು. ಕನ್ನಡ ಚಿತ್ರರಂಗದಲ್ಲಿ ಸಲ್ಲಿಸಿದ ಸೇವೆಯನ್ನು ಗುರುತಿಸಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ Dwarakish ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿತ್ತು. ಈ ಹಿಂದೆ ತನ್ನ ಸಾವಿನ ಬಗ್ಗೆ ಹಬ್ಬಿದ ಸುಳ್ಳು ಸುದ್ದಿ ಕುರಿತು Dwarakish ಎರಡು ಬಾರಿ ಸ್ಪಷ್ಟನೆಯನ್ನ ನೀಡಿದರು. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು Dwarakish, ನೀವು ಸಾಕಿದ Dwarakish. ಸದ್ಯ ನಾನು ಚೆನ್ನಾಗಿದ್ದೇನೆ. ನಿಮ್ಮ ಎಲ್ಲರ ಆಶೀರ್ವಾದ ನನಗೆ ಬೇಕು. ಗಟ್ಟಿಮುಟ್ಟಾಗಿದ್ದೇನೆ. ಯಾವುದೇ ಥರದ ಚಿಂತೆಯೂ ಇಲ್ಲ. ನಗು ನಗುತ್ತಾ ಇದ್ದೇನೆ. ನಿಮ್ಮ ವಿಶ್ವಾಸ, ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ. ನಿಮ್ಮ ಆಶೀರ್ವಾದ ಇರುವವರೆಗೂ ನನಗೇನೂ ಆಗಲ್ಲ. I am quite all right, I am fine ಹೀಗಂತ ಅತ್ಯಂತ ವಿಶ್ವಾಸದೊಂದಿಗೆ ಹೇಳಿದ್ರು.
ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು Dwarakish, ನೀವು ಸಾಕಿದ Dwarakish, ನೀವು ಬೆಳೆಸಿದ Dwarakish. ಚೆನ್ನಾಗಿದ್ದೀನಿ. ನಿಮ್ಮಗಳೆಲ್ಲ ಆಶೀರ್ವಾದ ನನಗೆ ಬೇಕು. ಗಟ್ಟಿಮುಟ್ಟಾಗಿದ್ದೀನಿ, ಯಾವ ಚಿಂತೆ ಇಲ್ಲ, ನಗನಗ್ತಾ ಇದ್ದೀನಿ. ನಿಮ್ಮ ವಿಶ್ವಾಸ, ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ. ನಿಮ್ಮ ಆಶೀರ್ವಾದ ಇರೋವರೆಗೂ ನನಗೇನೂ ಆಗಲ್ಲ. I am quite all right, I am fine.
ಸುಳ್ಳು ಸುದ್ದಿ ಹಬ್ಬಿಸಬೇಡಿ ಹೀಗಂತ ವಿನಂತಿ ಮಾಡಿದ್ರು ಹಿರಿಯ ನಟ Dwarakish. ಆದರೆ ಇವತ್ತು ವಿಧಿಯ ಆಟಕ್ಕೆ ಕುಳ್ಳ ಬಲಿಯಾಗಿ ಚಂದನವನವನ್ನ ದುಃಖಕ್ಕೆ ದೂಡಿದ್ದಾರೆ. ಆಡಿಸಿದರೂ ಬೀಳಿಸಿದರೂ ಉರುಳಿ ಹೋಗದ ವ್ಯಕ್ತಿತ್ವದ ನಟ Dwarakish ಇನ್ನೂ ನೆನಪು ಮಾತ್ರ.